ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮೀಜಿ ಮಹಾರಾಜ್ ಕಿ, ಸಿದ್ಧಗಂಗಾ ಶಿವಾಚಾರ್ಯ ಮಹಾರಾಜ್ ಕಿ, ಸುತ್ತೂರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮಃ ಪಾರ್ವತೀಶ್ವರರ ಮಹಾದೇವ. ಮತ್ತೆ ಒಳ್ಳೆ ಮೈಕ್ ತೊಗೊಂಡ್ರಂತ ತಿಳ್ಕೊಬೇಡ್ರಿ, ಗುರುಗಳ ಅಪ್ಪಣೆ ಆಗೈತಿ. ಒಂದು ವಚನ ಹಾಡ್ತೀನಿ. ಹಸಿವಾದೊಡೆ ಭಿಕ್ಷಾನಗಳುಂಟು, ಹಸಿವಾದೊಡೆ ಭಿಕ್ಷಾನಗಳುಂಟು, ತೃಷೆಯಾದೊಡೆ ಕೆರೆ ಬಾವಿಗಳುಂಟು, ತೃಷೆಯಾದೊಡೆ ಕೆರೆ ಬಾವಿಗಳುಂಟು, ಹಸಿವಾದೊಡೆ ಭಿಕ್ಷಾನಗಳುಂಟು, ಹಸಿವಾದೊಡೆ ಭಿಕ್ಷಾನಗಳುಂಟು, ತೃಷೆಯಾದೊಡೆ ಕೆರೆ ಬಾವಿಗಳುಂಟು, ತೃಷೆಯಾದೊಡೆ ಕೆರೆ ಬಾವಿಗಳುಂಟು, ಹಸಿವಾದೊಡೆ ಭಿಕ್ಷಾನಗಳುಂಟು. ಶಯನಕ್ಕೆ ಹಾಳು ದೇಗುಲಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಆತ್ಮಸಂಗಾತ್ಮಕ್ಕೆ ಆತ್ಮಸಂಗಾತ್ಮಕ್ಕೆ ನೀಯನಗುಂಟು, ಚನ್ನಮಲ್ಲಿಕಾರ್ಜುನ ದೇವಾ ದೇವಾ, ಚನ್ನಮಲ್ಲಿಕಾರ್ಜುನ ದೇವಾ ದೇವ, ಹಸಿವಾದೊಡೆ ಭಿಕ್ಷಾನಗಳುಂಟು, ಹಸಿವಾದೊಡೆ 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 ಭಿಕ್ಷಾನಗಳುಂಟು. ಅಂದರೆ ಅಕ್ಕ ಮಾದೇವಿ ಮನೆ ಬಿಟ್ಟು ಕಲ್ಯಾಣದತ್ತ ಸಾಗುವಾಗ ಏನು ಮಾಡ್ತಿ ಸಣ್ಣ ವಯಸ್ಸಿನಾಗ ಹೆಂಗಿರ್ತಿ, ಹೆಂಗೆ ಹೋಗ್ತಿ ಅಂದರೆ, ಹಸುವಾದ್ರೆ ಏನು ಮಾಡ್ತಿ ಅಂದರೆ, ಹಸುವಾದೊಡೆ ಭಿಕ್ಷಾನ ಉಂಟು, ಭಿಕ್ಷಾ ಮಾಡ್ತೀನಿ ಅಂತಾಳೆ. ತೃಷಿ ಅಂದ್ರೆ ನೀರಡಿಕೆ ಆದ್ರೆ ಏನು ಮಾಡ್ತಿ ಅಂತ ಕೇಳಿದ್ರೆ, ಕೆರೆ ಬಾವಿಗಳದವು ಅವು ಉಂಟು ಅಂತ ಹೇಳ್ತಾಳೆ. ಮತ್ತು ನಿದ್ರೆ ಬಂದರೆ ಹೇಗೆ ಮಾಡ್ತಿ ಅಂತ ಕೇಳಿದರೆ, ಶಯನಕ್ಕೆ ಹಾಳು ದೇಗುಲಗಳು ಉಂಟು, ದೇವರಿಲ್ಲದ ಹಾಳು ದೇಗುಲ ಇರ್ತಾವಲ್ಲ ಆ ದೇಗುಲದಾಗ ಇರ್ತೀನಿ. ಮತ್ತು ನಿನ್ನ ಜೊತೆಗೆ ಯಾರಂದರೆ ಆತ್ಮ ಸಂಗಾತ್ಮಕ್ಕೆ ಚನ್ನಮಲ್ಲಿಕಾರ್ಜುನ ಉಂಟು, ನನಗೆ ಚನ್ನಮಲ್ಲಿಕಾರ್ಜುನನೇ ನಿನಗೆ ಅದಾನ ಅಂತ ತಿಳ್ಕೊಂಡು ಹೇಳಿದಂಥ ಈ ವಚನ. ಹಾಗಾಗಿ ಇನ್ನ ಒಂದು ವಚನ ಹಾಡ್ತೀನಿ. ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುಗಳು ಬರೆದಂಥ ಒಂದು ವಚನ, ಏಳ್ನೂರ ಇಪ್ಪತ್ತೊಂಬತ್ತು ವಚನ ಗುರು ವಚನ ಪ್ರವೆ, ಅದರಲ್ಲಿ ಕೂಡ ಇದು ಒಂದು ವಚನ. ಇದು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಅನ್ವಯಿಸ್ತತೆ ಅನ್ನಿಸ್ತಾ ಇದೆ ವಚನ. ಹೆಂಗ ಅಂತ ಕೇಳಿದರೆ, ಗುರುವೇ ಶಿವನು ಶಿವನೇ ಗುರುವು, ಗುರುವೇ ಶಿವನು ಶಿವನೇ ಗುರುವು, ಅವರಲ್ಲಿ ಅಂತರವಿಲ್ಲವಯ್ಯ, ಅವರಲ್ಲಿ ಅಂತರವಿಲ್ಲವಯ್ಯ. ಗುರುವೇ ಶಿವನು ಶಿವನೇ ಗುರುವು, ಗುರುವೇ ಶಿವನು ಶಿವನೇ ಗುರುವು, ಅವರಲ್ಲಿ ಅಂತರವಿಲ್ಲವಯ್ಯ, ಅವರಲ್ಲಿ ಅಂತರವಿಲ್ಲವಯ್ಯ. ವ್ಯತ್ಯಾಸವನ್ನು ಕಲ್ಪಿಸಿದವಗೆ, ವ್ಯತ್ಯಾಸವನ್ನು ಕಲ್ಪಿಸಿದವಗೆ ರವರವ ನರಕ ತಪ್ಪದು ನೋಡ, ಅವರವ ನರಕ ತಪ್ಪದು ನೋಡ. ಗುರುಕುಮಾರ ಗುರುಕುಮಾರ ಪಂಚಾಕ್ಷರೇಶ್ವರ, ಗುರುವೇ ಶಿವನು ಶಿವನೇ ಗುರು, ಗುರುವೇ ಶಿವನು ಗುರುವೇ ಶಿವನು ಗುರುವೇ ಶಿವನು ಶಿವನೇ ಗುರು.
ಅಂದರೆ ಗುರುವೇ ಶಿವನು, ಶಿವನೇ ಗುರು. ಈ ಕನ್ನಡ ಭರತ ಭೂಮಿ, ಕನ್ನಡ ನಾಡಿನಲ್ಲಿ ಪುಣ್ಯದ ಭೂಮಿ ಅದು ಸಿದ್ಧಗಂಗಾ ಮಠ. ಗುರುವೇ ಶಿವನು, ಶಿವನೇ ಗುರು. ಆ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಹೆಂಗಿದ್ರಂತಂದರೆ, ಕೈಲಾಸದಾಗಿಂದ ಧರೆಗೆ ಬಂದ ಆ ಶಿವಕುಮಾರ ಮಹಾಸ್ವಾಮಿಗಳೇ ಶಿವನು, ಅವರೇ ಅವರೇ ಗುರುವಾಗಿದ್ದರು. ಇಲ್ಲಿ ಅವರೇ ಗುರು, ಅವರೇ ಶಿವ. ಇವರು ಬೇರೆ ಅಂತ ಹೇಳಿ ವ್ಯತ್ಯಾಸ ಮಾಡಿದರೆ, ವ್ಯತ್ಯಾಸ ಕಲ್ಪಿಸಿದರಿಗೆ ಅವರವರ ನರಕ ತಪ್ಪದು ನೋಡ. ಈ ಶಿವಕುಮಾರ ಸ್ವಾಮಿಗಳು ಬೇರೆ, ಶಿವ ಬೇರೆ ಅಂತಂದ್ರೆ ನರಕಕ್ಕೆ ಹೋಗ್ತಾರೆ, ನರಕ ತಪ್ಪಂಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ವ್ಯತ್ಯಾಸವನ್ನು ಕಲ್ಪಿಸಿದ ಬಗೆ ರವ ರವ ನರಕ ತಪ್ಪದು ನೋಡ. ಗುರುಕುಮಾರ ಪಂಚಾಕ್ಷರೇಶ್ವರ ಅಂದರೆ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಗುರುಗಳು ಆ ಗುರುಕುಮಾರ ಪಂಚಾಕ್ಷರ ಗುರುಗಳ ಕುರಿತು ಬರೀತಾರೆ ಈ ವಚನ. ಅದಕ್ಕೆ ಬೇರೆ ಯಾವುದಲ್ಲ, ಭರತ ಭೂಮಿ ಕನ್ನಡ ನಾಡು ಸಿದ್ಧಗಂಗಾ ಮಠದ ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳೇ ಅವರೇ ಗುರು, ಅವರೇ ಶಿವ, ಅವರು ಸೇವೆ ಮಾಡೋವರೇ ನೀವೇ ಧನ್ಯಾತ್ಮರು ಅಂತ ಹೇಳಿ ನಾವು ಸ್ವಲ್ಪ ಗದಿಗೆ ಹೋಗಿ ಪೂಜೆ ಆಗಬೇಕಾದದ್ರಿಂದ ಉಭಯ ಪೂಜ್ಯರಲ್ಲಿ ಆ ಪಾದದಲ್ಲಿ ಆ ಅರಿಕೆಯನ್ನು ಬೇಡುತ್ತಾ ತಮ್ಮೆಲ್ಲರಿಗೂ ಕೂಡ ಒಪ್- ಒಪ್ಪಿಗೆಯನ್ನು ಪಡೆದುಕೊಂಡು ನಮ್ಮ ಸೋಮಶೇಖರ್ ಸರ್ ಅವರು ಅಚ್ಚುಕಟ್ಟಾಗಿ ಭಾಳ ವ್ಯವಸ್ಥಿತವಾಗಿ ಸಭಾ ನಿರೂಪಣೆ ಮಾಡ್ಕೊತ ಬಂದವರು. ಅವರಿಗೆ ಕೂಡ ನೂರು ಕಾಲ ಆಯುಷ್ಯ ಆರೋಗ್ಯ ಭಾಗ್ಯ ಶಿವಕುಮಾರ ಸ್ವಾಮಿಗಳು, ಸಿದ್ಧಗಂಗಾ ಶ್ರೀಗಳು, ಶಿವರಾತ್ರಿ ದೇಶಿಕೇಂದ್ರ ಮಹಾಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು, ಧಾರವಾಡದ ಮಲ್ಲಿಕಾರ್ಜುನ ಸ್ವಾಮಿಗಳು, ಮುಂಡ್ರಿಗಿ ಜಗದ್ಗುರುಗಳು ಅವರಿಗೆ ಎಲ್ಲ ಆರೋಗ್ಯ ಕೊಡಲಿ ಅಂತೇಳಿ ಬಯಸಿ, ಇಲ್ಲಿ ಕಲಿತಕ್ಕಂಥ ವಿದ್ಯಾರ್ಥಿಗಳು ನಿಮ್ಮೆಲ್ಲರ ಬದುಕು ಬಂಗಾರದಂಥ ಬದುಕು ಮಾಡಿಕೊಡ್ರಿ ಅಂತ ಹೇಳಿ ಹರಿಸಿ, student body is absent but mind is present, life is golden. ನಿಮ್ಮೆಲ್ಲರ ಬದುಕು ಗೋಲ್ಡನ್ ಆಗ್ಬೇಕಂತೇಳಿ ಹರಿಸಿ ನನ್ನ ಎರಡು ಮಾತನ್ನು ಗುರುಗಳ ಪಾದಕ್ಕೆ ಅರ್ಪಿಸ್ತಾ.